Nayana Bhargava news ಮುಖ್ಯಾಂಶಗಳು. ಲೋಕಸಭೆ ಚುನಾವಣೆಯ ನಂತರ ಕಾಂಗ್ರೆಸ್ ಪಕ್ಷ ದೇಶದಲ್ಲೇ ಇರೋಲ್ಲ, ನಡಹಳ್ಳಿ ಭವಿಷ್ಯವಾಣಿ. ವಾರ್ತೆಗಳ ವಿವರ. ಲೋಕಸಭೆ ಚುನಾವಣೆಗೂ ಮುನ್ನ ಬಹಳಷ್ಟು ಜನ ಕಾಂಗ್ರೆಸ್ ಪಕ್ಷವನ್ನು ತೊರೆದು ಬಿಜೆಪಿಗೆ ಬರಲಿದ್ದಾರೆ. ಚುನಾವಣೆಯ ನಂತರ ಈ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಇರುವುದಿಲ್ಲ, ಆ ಪಕ್ಷ ಒಡೆದು ಎರಡು ಹೋಳಾಗುತ್ತದೆ, ನಂತರದ ದಿನಮಾನಗಳಲ್ಲಿ ತಾನಾಗಿಯೇ ಮುಳುಗಿ ಹೋಗುತ್ತದೆ ಎಂದು ಮುದ್ದೇಬಿಹಾಳ ವಿಧಾನಸಭಾ ಮತಕ್ಷೇತ್ರದ ಮಾಜಿ ಶಾಸಕ, ಬಿಜೆಪಿ ರೈತ ಮೋರ್ಚಾ ರಾಜ್ಯಾಧ್ಯಕ್ಷ ಎಎಸ್ ಪಾಟೀಲ್ ನಡಹಳ್ಳಿ ಭವಿಷ್ಯ ನುಡಿದರು. ತಮ್ಮ ಫಾರ್ಮ್ ಹೌಸ್ನಲ್ಲಿ ಭಾನುವಾರ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಈಗ ಹೋಗಿದ್ದ ಜಗದೀಶ್ ಶೆಟ್ಟರ್ ಬಿಜೆಪಿಗೆ ಮರಳಿ ಬಂದಿದ್ದಾರೆ.
ಬಿಜೆಪಿ ತೊರೆದು ಕಾಂಗ್ರೆಸ್ ಹಲವರು
ಬಿಜೆಪಿಗೆ ಮರಳಲಿದ್ದಾರೆ. ಆ ಪಕ್ಷವನ್ನ ನೀವು ಮುಳುಗಿಸಬೇಕು, ಕೆಲವೇ ತಿಂಗಳಲ್ಲಿ ಅದು ನಿಂತು ಹೋಗುತ್ತದೆ.
ಸ್ವಲ್ಪ ಉಸಿರಾಡುತ್ತಿದೆ.
ಕಾಂಗ್ರೆಸ್ ಎಂಎಲ್ಎಗಳೇ ಈ ಸರ್ಕಾರ ಕಾಂಗ್ರೆಸ್ ಎಂಎಲ್ಎಗಳಿಗೆ ಬೇಸರ ಮೂಡಿಸಿದೆ.
ಈ ಸರ್ಕಾರ
ಕಾಂಗ್ರೆಸ್ನ ಹಿರಿಯರಾದ ಶ್ಯಾಮ್ ಶಾಮನೂರು ಶಿವಶಂಕರಪ್ಪನವರು, ಸಚಿವ ರಾಜಣ್ಣವರು ಹೇಳಿರುವ ಮಾತುಗಳನ್ನು ಗಮನಿಸಿದರೆ ಪಕ್ಷದ ಅವನತಿ ಈಗಲೇ ಕಂಡು ಬರತೊಡಗಿದೆ. ಕಾಂಗ್ರೆಸ್ ಯಾಕೆ ನಾಶವಾಗುತ್ತದೆ ಅಂದ್ರೆ ಅದು ಈ ದೇಶದ ಜನರ ಹೃದಯಕ್ಕೆ ಚೂರಿ ಹಾಕಲು ಹೊರಟಿದೆ. ಈ ದೇಶದ ಜನರ ಹೃದಯ, ಆಧ್ಯಾತ್ಮ, ಸಂಸ್ಕೃತಿ, ಸಂಸ್ಕಾರ ಇದಕ್ಕೆ ಚೂರಿ ಹಾಕುವ ಪ್ರಯತ್ನ ನಡೆಸುತ್ತಿದೆ. ದೇಶದಲ್ಲಿ ಹಿಂದೂ ಮುಸ್ಲಿಂ ಒಂದಾಗಿ ಬದುಕಿದರೆ ಕಾಂಗ್ರೆಸ್ನವರಿಗೆ ಸಂಕಟವಾಗುತ್ತದೆ ಎಂದರು.
ತೊರೆದು ಬಹಳಷ್ಟು ಜನ ಎಂ ಪಿ ಚುನಾವಣೆಗೆ ಮುಂಚಿತವಾಗಿಯೇ ಬರ್ತಾರೆ. ಅದಲ್ಲದೆ ಒಂದು ತಾವು ಸ್ಪಷ್ಟವಾಗಿ ನಾನಿವತ್ತು ಬಹುಶಃ ಹೇಳ್ತೀನಂತ ಅಂದ್ಕೊಳ್ಳಿ ಅಥವಾ ಇನ್ನೇನೋ ಅಂದ್ಕೊಳ್ಳಿ, ಎಂ ಪಿ ಚುನಾವಣೆ ಮುಗಿದ ಮೇಲೆ ಕಾಂಗ್ರೆಸ್ ಪಕ್ಷ ಈ ದೇಶದಲ್ಲಿ ಇರಲ್ಲ. ಕಾಂಗ್ರೆಸ್ ಎರಡು ಹೋಳಾಗ್ತದೆ, ಸ್ಪಷ್ಟವಾಗಿ ಎರಡು ಹೋಳಾಗ್ತದೆ. ಕಾಂಗ್ರೆಸ್ ಅನ್ನೋ ಪಕ್ಷ ತಾನಾಗೇನೆ ಮುಳುಗೋಗ್ತದೆ. ನಾವು ನೀವು ಮುಗಿಸ್ಬೇಕಾದ ಅವಶ್ಯಕತೆನೇ ಇಲ್ಲ. ಎಂ ಪಿ ಎಲೆಕ್ಷನ್ ಅವ್ರಿಗೆ ಅಷ್ಟೇ, ಇದು ಅಲ್ಪ ಸ್ವಲ್ಪ ಉಸಿರಾಡ್ತಾ ಇದೆ ಅಷ್ಟೇ. ಎಂ ಪಿ ಎಲೆಕ್ಷನ್ ಮುಗಿಯೋದ್ರೊಳಗೆ ಭಾಳ ಜನ ನಾಯಕರುಗಳು ಬರ್ತಾರೆ. ಕಾಂಗ್ರೆಸ್ ಎಮ್ ಎಲ್ ಎಗಳಿಗೆ ಬೇಸರ ಆಗೈತಿ ಇದು ಸರ್ಕಾರ. ಅವರೇ ಹೇಳ್ತಾವ್ರೀಗ, ನಾವು ಹೇಳೋದಲ್ಲ. ನಿನ್ನೆ ಶಾಮನೂರು ಶಿವಶಂಕರಪ್ಪನವ್ರು ಏನು ಹೇಳವ್ರೆ?
ವಿಜೇಂದ್ರ ಅವ್ರಿಗೆ ಆರಿಸ್ಕೊಂಬರೋ.
ರಾಘವೇಂದ್ರ ಅವ್ರಿಗೆ ಯಾರು ತಗೊಂಬರ ಅಂತ ಹೇಳೋರೆ. ರಾಜಣ್ಣ ಏನು ಹೇಳವ್ರೆ ಹೈಕಮಾಂಡ್ ಬಗ್ಗೆ?
ಹನುಮಂತ
ಹಾ, ಅದಕ್ಕೆ ಇವೆಲ್ಲ ಏನಂದ್ರೆ ಕಾಂಗ್ರೆಸ್ ಪಕ್ಷ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹೃದಯಕ್ಕೆ ಚೂರಿ ಹಾಕ್ಲಿಕ್ಕೆ ಹೋದ್ರು. ಇದು ದೇಶದ ಜನರ ಹೃದಯ, ಈ ದೇಶದ ಆಧ್ಯಾತ್ಮ, ಈ ದೇಶದ ಸಂಸ್ಕೃತಿ, ಈ ದೇಶದ ಸಂಸ್ಕಾರ, ಅದಕ್ಕೆ ಚೂರಿ ಹಾಕಕ್ಕೆ ಪ್ರಯತ್ನ ಮಾಡಿದ್ರು. ಹೀಗಾಗಿ ಇವತ್ತು ನೋಡಿ, ನಾನು ಮಾಧ್ಯಮದಾಗ ಈಗ ನೋಡ್ತಾ ಇದ್ದೇನೆ, ಜಸ್ಟ್ ಟಿ ವಿನಲ್ಲಿ ಬರ್ತಾ ಇತ್ತು, ನೋಡ್ತಾ ಇದ್ದೆ. ಆ ಮಂಡ್ಯ ಜಿಲ್ಲೆನಲ್ಲಿ ಒಂದು ಊರಿನಲ್ಲಿ
ಹನುಮಂತ.
ಇಡೀ ಊರಿನವರು ಮುಸ್ಲಿಂ ಸಮಾಜದವ್ರು ಸೇರಿ ಆ ಒಂದು ಹಳೇ ಕಂಬ, ಅದು ಧ್ವಜ ಕಂಬಕ್ಕೆ ಜೈ ಶ್ರೀರಾಮ್ ಅಂತೇಳಿ ಆಂಜನೇಯನ ಫೋಟೋ ಇರೋದನ್ನ ಧ್ವಜ ಧ್ವಜಾರೋಹಣ ಮಾಡಿದ್ದಾರೆ ಇಪ್ಪತ್ತೆರಡನೇ ತಾರೀಕು. ಅಯೋಧ್ಯೆಯಲ್ಲಿ ಏನು ರಾಮನ ಒಂದು ಸ್ಥಾಪನೆ ಆಯ್ತು ಅವತ್ತು ಅವ್ರು ಮಾಡಿದ್ದಾರೆ. ಆ ಊರನ್ನವ್ರು ಎಲ್ಲರೂ ಕೂಡಿ ಮಾಡ್ಯಾರ. ಅದನ್ನ ಇವರು ನಿನ್ನೆ ರಾತ್ರಿ ಮೂರು ಗಂಟೆ ಕಿತ್ತಕ್ಕೆ ಹೋಗ್ಯಾರ. ಅದನ್ನ ತೆಗಿಬಾರ್ದು ಅಂತ ಗಟ್ಟಿಯಾಗಿ ನಿಂತ್ಕೊಂಡಾರ ಆ ಊರಿನ ಮುಸ್ಲಿಂ ಜನಾಂಗ. ಯೋಚನೆ ಮಾಡಿದ್ವಿ,
ಈಗ ಊರಲ್ಲಿ
ಫ್ರಂಟ್ ಲೈನಲ್ಲಿ ನಿಂತ್ಕೊಂಡಿರೋರು ಊರಿನ ಮುಸ್ಲಿಂ ಜನಾಂಗದಲ್ಲಿ ನಿಂತ್ಕೊಂಡಿದ್ರು ತೆಗಿಬಾರ್ದು ಅಂತ ಹೇಳಿ, ಅದ್ರ ಜೊತೆಗೆ ಹಿಂದೂಗಳಿದ್ದಾರೆ, ಪ್ರಶ್ನೆ ಬೇರೆ. ಅಂದ್ರೆ ನಮ್ಮ ದೇಶದಲ್ಲಿ ಹಿಂದೂ ಮುಸ್ಲಿಮರು ಒಂದಾಗಿ ಬದುಕೋದಕ್ಕೂ ಕೂಡ ಕಾಂಗ್ರೆಸ್ನವ್ರಿಗೆ ಸಂಕಟ, ಅವ್ರಿಗೆ ಏನಾದ್ರು ಮಾಡಿ ಸಹಿಸ್ಕೊಳಕ್ ಆಗ್ತಾ ಇಲ್ಲ.
ಭಾವೈಕ್ಯತೆ.
ಅದಕ್ಕೆ ಇವತ್ತು ಮಂಡ್ಯದಲ್ಲಿ ಸ್ಟಾರ್ಟ್ ಆಗಿದೆ ಅದು.
ತೆಗ್ಸಿದಾರೆ ಸರ್, ಧ್ವಜ ತೆಗ್ಸಿದಾರೆ, ಧ್ವಜ ತೆಗ್ಸಿದಾರೆ.
ಹಾ, ಇವ್ರನ್ನೂ ತೆಗಿಸ್ತಾರೆ. ಇವ್ರೇನು ಧ್ವಜ ತೆಗ್ಸಾರಲ್ಲ, ಇವ್ರು ಕಾಂಗ್ರೆಸ್ನ ತೆಗಿಸ್ತಾರೆ ಜನ.
ಬರಗಾಲವಿದ್ದರೂ ನಿರ್ಲಕ್ಷ್ಯ. ರಾಜ್ಯದ ಹಲವೆಡೆ ಬರಗಾಲ ಬಿದ್ದು ನಾಲ್ಕು ತಿಂಗಳಾದರೂ ಎಲ್ಲಿಯೂ ಉಸ್ತುವಾರಿ ಸಚಿವರು ರೈತರ ಹೊಲಗಳಿಗೆ ಹೋಗಿ ಬೆಳೆ ಪರಿಶೀಲನೆ ನಡೆಸಿದ ಉದಾಹರಣೆಗಳಿಲ್ಲ. ದನಗಳಿಗೆ ಮೇವು, ನೀರಿಗೆ ಪರ್ಯಾಯ ವ್ಯವಸ್ಥೆ ಮಾಡುವ ಕುರಿತು ಯಾವುದೇ ಹೇಳಿಕೆ ಹೊರಬಿದ್ದಿಲ್ಲ ಎಂದ ಅವರು, ಮುಖ್ಯಮಂತ್ರಿಯವರು ತಕ್ಷಣ ದನಕರುಗಳಿಗೆ ಮೇವು, ಕುಡಿಯುವ ನೀರು ಪ್ರತಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಗೋಶಾಲೆ ಸ್ಥಾಪಿಸಲು ಮುಂದಾಗುವಂತೆ ಆಗ್ರಹಿಸುವುದಾಗಿ ಹೇಳಿದರು. ಸರ್ಕಾರದಿಂದ ರೈತರಿಗೆ ದ್ರೋಹ. ಬರ ಪರಿಹಾರ ಕೊಡುವ ವಿಚಾರದಲ್ಲಿ ಸರ್ಕಾರ ರೈತರಿಗೆ ದೊಡ್ಡ ದ್ರೋಹ ಮಾಡುತ್ತಿದೆ. ಸಿದ್ದರಾಮಯ್ಯನವರ ಕಾಂಗ್ರೆಸ್ ಸರ್ಕಾರ, ಮೋದಿಜಿ ನೇತೃತ್ವದ ಕೇಂದ್ರ ಬಿಜೆಪಿ ಸರ್ಕಾರ ದುಡ್ಡು ಕೊಟ್ಟಿಲ್ಲ ಎಂದು ಗೂಬೆ ಕೂರಿಸುತ್ತಿದೆ. ಕೇಂದ್ರ ಸರ್ಕಾರವೇ ಎಲ್ಲ ಮಾಡೋದಾದರೆ ನಿಮ್ಮನ್ಯಾಕೆ ಜನ ಆಯ್ಕೆ ಮಾಡಬೇಕು? ಎಲ್ಲರಿಗೂ ಅನ್ನ ಹಾಕುವ ರೈತನಿಗೆ ಇದುವರೆಗೆ ನಯಾ ಪೈಸೆ ಪ್ರಯೋಜನ ಒದಗಿಸಿಲ್ಲ. ಪಿಎಂ ಕಿಸಾನ್ ಸಮ್ಮಾನ ಯೋಜನೆಯಡಿ ನೇರವಾಗಿ ರೈತರ ಖಾತೆಗೆ ವಾರ್ಷಿಕ ಮೂರು ಕಂತುಗಳಲ್ಲಿ ಆರು ಸಾವಿರ ರೂಪಾಯಿ ಬರುತ್ತದೆ. ಇದಕ್ಕೆ ಹಿಂದಿನ ನಮ್ಮ ಸರ್ಕಾರ ನಾಲ್ಕು ಸಾವಿರ ಸೇರಿ ಹತ್ತು ಸಾವಿರ ಕೊಡುತ್ತಿದ್ದೆವು. ಈಗ ಸರ್ಕಾರ ಇದನ್ನ ಕಟ್ ಮಾಡಿದೆ. ಡೀಸೆಲ್ ಸಬ್ಸಿಡಿ ಎಕರೆಗೆ ಎರಡ್ನೂರ ಐವತ್ತು ರೂಪಾಯಿ ಬಂದ್ ಮಾಡಿದ್ದಾರೆ. ರೈತರ ಮಕ್ಕಳಿಗೆ ಜಾತ್ಯತೀತವಾಗಿ ಎಂಟನೇ ಕ್ಲಾಸ್ವರೆಗೆ ಎರಡು ಸಾವಿರ, ಡಿಗ್ರಿಯವರೆಗೆ ಹನ್ನೊಂದು ಸಾವಿರವರೆಗೆ ಪ್ರತಿ ವರ್ಷ ಉಚಿತ ಸ್ಕಾಲರ್ಶಿಪ್ ಯೋಜನೆ ನಿಲ್ಲಿಸಿದ್ದಾರೆ. ನಮ್ಮ ಸರ್ಕಾರದಲ್ಲಿ ಯಾವುದನ್ನ ರೈತರಿಗೆ ಕೊಟ್ಟಿದ್ದೆವೋ ಅದನ್ನೆಲ್ಲ ಬಂದ್ ಮಾಡಿಸಿದ್ದಾರೆ. ಇವತ್ತು ರೈತರಿಗೆ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ಯೋಜನೆಯ ಆರು ಸಾವಿರ ರೂಪಾಯಿ ನಗದು ಸೌಲಭ್ಯ ಮಾತ್ರ ಸಿಗುತ್ತಿದೆ. ಕೇಂದ್ರ ಸರ್ಕಾರ ಫಸಲ್ ಬಿಮಾ ಯೋಜನೆಯಡಿ ಹೆಕ್ಟೇರ್ಗೆ ನಲವತ್ತು ಸಾವಿರ ಪರಿಹಾರ ಸಿಗುತ್ತಿದ್ದು, ಇನ್ನಾದರೂ ವಿಮಾ ಕಂಪನಿಗಳಿಂದ ಕೊಡಿಸುವ ಕೆಲಸವನ್ನ ಬರಪೀಡಿತ ಮತಕ್ಷೇತ್ರಗಳ ಶಾಸಕರು ಮಾಡಬೇಕಿದೆ ಎಂದರು.
ಭಾಳ ಸ್ಪಷ್ಟವಾಗಿ ತಾನು ಮಾಧ್ಯಮದ ಮುಖಾಂತರ ಹೇಳಲಿಕ್ಕೆ ಬಯಸ್ತೇನೆ. ಮತ್ತು ಬಹಳ ಮುಖ್ಯವಾಗಿ ನಾನು ಮುಖ್ಯಮಂತ್ರಿಗಳಿಗೆ, ಈ ಸರ್ಕಾರಕ್ಕೆ ಈ ಸಂದರ್ಭದಲ್ಲಿ ಆಗ್ರಹ ಮಾಡಲಿಕ್ಕೆ ಬಯಸ್ತೇನೆ. ಬರಗಾಲ ಬಂದು ಆಲ್ಮೋಸ್ಟ್ ಅಲ್ಲಿ ನಿಮ್ಗೆ ನಾಲ್ಕು ತಿಂಗಳಾಯಿತು. ಎಲ್ಲಿ ಕೂಡ ಉಸ್ತುವಾರಿ ಸಚಿವರುಗಳು ಬರಗಾಲ ಬಂದಂಥ ರೈತರ ಹೊಲಗಳಿಗೆ ಹೋದಂಥ ಉದಾಹರಣೆ ಇಲ್ಲ, ರೈತರ ಮನೆಗಳಿಗೆ ಹೋದಂಥ ಉದಾಹರಣೆ ಇಲ್ಲ, ಆಮೇಲೆ ರೈತರ ಬೆಳೆಗಳ ಪರಿಶೀಲನೆ ಮಾಡಿದಂಥ ಉದಾಹರಣೆನೂ ಇಲ್ಲ. ಆಮೇಲೆ ರೈತರ ದನಕರುಗಳಿಗೆ ಎಲ್ಲಿಯೂ ಕೂಡ ಮೇವು ನೀರು ಕೊಡೋದಕ್ಕೆ ಪರ್ಯಾಯ ವ್ಯವಸ್ಥೆ ಮಾಡಿದಂಥ ಎಲ್ಲೂ ಕೂಡ ಒಂದು ಹೇಳಿಕೆಯನ್ನು ಕೂಡ ನಾನು ನೋಡಲಿಲ್ಲ. ಅದಕ್ಕೆ ಈ ಸಂದರ್ಭದಲ್ಲಿ ನಾನು ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೇನೆ, ತಕ್ಷಣನೇ ದನಕರುಗಳಿಗೆ ಮೇವಿನ ವ್ಯವಸ್ಥೆ ಮಾಡೋದಕ್ಕೆ, ಕುಡಿಯೋ ನೀರಿನ ವ್ಯವಸ್ಥೆ ಮಾಡೋದಕ್ಕೆ ಪ್ರತಿ ಗ್ರಾಮ ಪಂಚಾಯತಿ ಮಾಡಿದ್ರೆ ಒಂದು ಗೋಶಾಲೆ ಆಗ್ಬೇಕು. ಯಾಕಂದ್ರೆ ಇದು ಬಹಳ ಗಂಭೀರ ಬರಗಾಲ. ಈ ರೀತಿಯಾದಂಥ ಬರಗಾಲ ಯಾವತ್ತೂ ಕೂಡ ನಾವು ನೋಡಿಲ್ಲ. ಅಟ್ಲೀಸ್ಟ್ ಅದನ್ನಾದರೂ ಕೂಡ ಮಾಡಬೇಕು. ಮತ್ತೆ ಪರಿಹಾರ ಕೊಡ್ತಕ್ಕಂಥದ್ದು, ಬರ ಪರಿಹಾರ ಕೊಡ್ತಕ್ಕಂಥ ವಿಚಾರದಲ್ಲಿ ರಾಜ್ಯ ಸರ್ಕಾರ ರೈತರಿಗೆ ಬಹಳ ದೊಡ್ಡ ದ್ರೋಹ ಮಾಡ್ತಾ ಇದೆ. ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ ಯೋಜನೆಯಲ್ಲಿ ನೇರವಾಗಿ ಆರು ಸಾವಿರ ರೂಪಾಯಿ ಅಕೌಂಟ್ಗೆ ಹಾಕ್ತಾರೆ ವರ್ಷ ವರ್ಷಕ್ಕೆ ಮೂರು ಕಂತಲ್ಲಿ. ಏ ಯಾರಾದರೂ ನಿಮ್ಗೆ ಅಪ್ಲಿಕೇಶನ್ ಕೊಡಿ ಅಂತ ಕೇಳಿದ್ರ, ಎಫ್ ಐ ಡಿ ಮಾಡ್ರಿ ಅಂತ ಕೇಳಿದ್ರ, ಹೋಗ್ಲಿ ಯಾರಾದರೂ ಒಬ್ಬರು ರೈತರು ಹೋಗಿ ಎಲ್ಲಾದರೂ ಹೋಗಿ ಬ್ಯಾಂಕಿಗೆ ಹೋಗಿ ಏನೋ ಇಲಾಖೆಗೆ ಹೋಗಿ ತಗೊಳಪ್ಪ ನಂದಿದ್ದು ಅಂತೇಳಿ ಅರ್ಜಿ ತಗಂತ ಕೊಟ್ರ ಇಲ್ಲ, ಅವರೇ ಐಡೆಂಟಿಫೈಡ್ ನೇರವಾಗಿ ಆಧಾರ್ ಕಾರ್ಡು ಬ್ಯಾಂಕ್ ಅಕೌಂಟ್ ತಗೊಂಡು ಅವರೇ ನೇರವಾಗಿ ಅಕೌಂಟಿಗೆ ಹಾಕಿದ್ರು. ನಾವು ನಾಲ್ಕು ಸಾವಿರ ರೂಪಾಯಿ ಸೇರಿಸಿ ನಾವು ಕೊಡ್ತಿದ್ವಿ ರಾಜ್ಯ ಸರ್ಕಾರದಿಂದ ಅವತ್ತು. ಆ ನಾಲ್ಕು ಸಾವಿರ ರೂಪಾಯಿ ಇವ್ರು ಬಂದ್ಮೇಲೆ ಕಟ್ ಮಾಡಿದ್ವಿ. ರೈತರಿಗೆ ಏನು ನಾವು ಕೊಡ್ತಿದ್ವಿ ಅದನ್ನ ನಾಲ್ಕು ಸಾವಿರ ರೂಪಾಯಿ ಕಟ್ ಮಾಡಿಬಿಟ್ರು, ಅದು ಕೊಡ್ತಾ ಇಲ್ಲ ಈಗ. ಇದ್ರ ಜೊತೆಗೆ ನಾವು ಡೀಸೆಲ್ ಸಬ್ಸಿಡಿ ಅಂತ ಕೊಡ್ತಿದ್ವಿ. ಏನು ಪಾಪ ಬೋರ್ವೆಲ್ ಹಾಕೊಂಡು ಏನು ರೈತರೆಲ್ಲ ಕಷ್ಟ ಬೀಳ್ತಾ ಇದ್ದಾರೆ, ಅಲ್ಲಿ ಒಂದೊಂದು ಸಾರಿ ಕರೆಂಟ್ ಹೆಚ್ಚು ಕಡಿಮೆ ಆದರೂ ಕೂಡ ಅವ್ರು ಬೆಳೆ ಉಳಿಸ್ಕೊಳ್ಳಿ ಅಂತೇಳಿ ಒಂದು ಒಂದು ಎಕರೆಗೆ ಎರಡುನೂರ ಐವತ್ತು ರೂಪಾಯಿ ಡೀಸೆಲ್ ಸಬ್ಸಿಡಿ ಕೊಡ್ತಿದ್ವಿ, ಅದನ್ನು ಬಂದ್ ಮಾಡ್ಬಿಟ್ರು. ರೈತರ ಮಕ್ಕಳಿಗೆ ಸಾಲಿ ಕಲಿಯಕ್ಕೆ ಯಾವ ಜಾತಿಯವರು ಇರಲಿ, ನಾವು ಜಾತಿ ಪಾತಿ ನೋಡಲಿಲ್ಲ. ಯಾವುದೇ ಜಾತಿಯವನು ಇರಲಿ, ಅವನು ರೈತ. ಆ ರೈತನ ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾರೆ ಅಂದರೆ ಎಂಟನೇ ಕ್ಲಾಸ್ ಓದೋನಿಗೆ ಎರಡು ಸಾವಿರ, ಡಿಗ್ರಿ ಓದತಕ್ಕಂಥವನಿಗೆ, ಎಮ್ ಎಸ್ ಸಿ ಓದೋನಿಗೆ, ಎಮ್ ಕಾಮ್ ಮಾಡೋನಿಗೆ ಎಲ್ಲ ಹನ್ನೊಂದು ಸಾವಿರ. ಎರಡು ಸಾವಿರ ರೂಪಾಯಿದಿಂದ ಹನ್ನೊಂದು ಸಾವಿರ ರೂಪಾಯಿದವರೆಗೆ ಅವನಿಗೆ ಪ್ರತಿ ವರ್ಷ ರೈತರ ಮಕ್ಕಳಿಗೆ ಫ್ರೀಯಾಗಿ ಸ್ಕಾಲರ್ಶಿಪ್ ಕೊಡ್ತಕ್ಕಂಥ ಕೆಲಸ ಮಾಡಿ. ಇದು ನಮ್ಮ ಸರ್ಕಾರ ಮಾಡಿರ್ತಕ್ಕಂಥದ್ದು. ಕೊಡ್ತಕ್ಕಂಥ ಸ್ಕಾಲರ್ಶಿಪ್ಪನ್ನು ಬಂದ್ ಮಾಡಿಬಿಟ್ಟಿದ್ದಾರೆ, ರದ್ದು ಮಾಡಿಬಿಟ್ಟಿದ್ದಾರೆ. ಅಂದರೆ ಯಾವ್ದು ಯಾವುದನ್ನ ನಾವಿದ್ದಾಗ ರೈತರಿಗೆ ಕೊಟ್ವಿ ಅದೆಲ್ಲವನ್ನ ಬಂದ್ ಮಾಡಿದ್ದಾರೆ. ಇವತ್ತೇನಾದರೂ ರೈತರಿಗೆ ಸಹಾಯ ಸಿಗ್ತಾ ಇದ್ರೆ ಒಂದ ಪ್ರಧಾನಮಂತ್ರಿ ಕಿಸಾನ್ ಸನ್ಮಾನ್ ಯೋಜನೆಯಿಂದ ಬರ್ತಕ್ಕಂಥ ಆರು ಸಾವಿರ ರೂಪಾಯಿ ಅವ್ರ ಅಕೌಂಟಿಗೆ ಹೋಗ್ತಾ ಇದೆ ಬಿಟ್ಟರೆ ನೇರವಾಗಿ ಯಾವುದು ಕೂಡ ಕ್ಯಾಶ್ ಬೆನಿಫಿಟ್ಸು ರೈತನಿಗೆ ಸಿಗ್ತಾ ಇಲ್ಲ. ಅದ್ರ ಜೊತೆಗೆ ಫಸಲ್ ಬಿಮಾ ಯೋಜನೆ ನಾನು ಇವತ್ತು ಗಮನಕ್ಕೆ ತರ್ಲಿಕ್ಕೆ ಬಯಸ್ತೇನೆ. ಶಾಸಕರು ನಿಮ್ಮ ಜವಾಬ್ದಾರಿ ಅದು. ಇಡೀ ತಾಲೂಕಿನಲ್ಲಿ ಏನು ರೈತರು ಇನ್ಶೂರೆನ್ಸ್ ಮಾಡಿಸಿದ್ದಾರೆ ಎಲ್ರಿಗೂ ಫಸಲ್ ಬಿಮಾ ಯೋಜನೆ ಕೇಂದ್ರ ಸರ್ಕಾರದ ಯೋಜನೆ ಅಡಿಯಲ್ಲಿ ಒಂದು ಹೆಕ್ಟೇರ್ಗೆ ನಲವತ್ತು ಸಾವಿರ ರೂಪಾಯಿ ಸಿಗ್ತದೆ ಅಂದು ಕೊಡಿಸ್ಬೇಕು. ಎಲ್ಲ ಇನ್ಶೂರೆನ್ಸ್ ಕಂಪ್ನಿಗಳಿಂದ ಕೊಡಿಸುವಂಥ ಕೆಲಸ ಆಗಬೇಕು. ನಾನಿದ್ದಾಗ ಒಂದ್ಸಾರಿ ಎರಡು ಎರಡು ಮೂರು ಗ್ರಾಮ ಪಂಚಾಯತಿನಲ್ಲಿ ಬಂದಿರಲಿಲ್ಲ. ಒಂದು ಕೊಣ್ಣೂರು, ಇನ್ನೊಂದು ಬಸರಕೋಡು, ಈ ರೀತಿ ಬೇರೆ ಬೇರೆ ಇನ್ನೊಂದು ನಾಲ್ಕು ಮೂರು ನಾಲ್ಕು ಪಂಚಾಯತಿ ಇತ್ತು. ನಾನೇ ಸ್ವತಃ ಆ ರೈತರನ್ನ ಕರ್ಕೊಂಡೋಗಿ ಅವತ್ತಿನ ಉಸ್ತುವಾರಿ ಸಿ ಸಚಿವರು ಸಿ ಸಿ ಪಾಟೀಲರು ಉಸ್ತುವಾರಿ ಸಚಿವರಿದ್ದರು, ಅವ್ರನ್ನ ಕರ್ಕೊಂಡೋಗಿ ಅವ್ರ ಜೊತೆಯಲ್ಲಿ ಕೂತ್ಕೊಂಡು ಇನ್ಶೂರೆನ್ಸ್ ಕಂಪ್ನಿಯವ್ರನ್ನ ಕರೆಸಿ ಏನು ತಪ್ಪಾಗಿದೆ ಅಂತ ಸರಿ ಮಾಡಿಸಿ ಎಲ್ರಿಗೂ ಕೂಡ ನಾವು ಇನ್ಶೂರೆನ್ಸ್ ಹಣವನ್ನು ಬಿಡುಗಡೆ ಮಾಡಿಸ್ತಕ್ಕಂಥ ಕೆಲಸ ನಾವು ಮಾಡಿದ್ವಿ.